ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಹಳೆ ವ್ಲಾಗ್, ಹಳೆ ವ್ಲಾಗನ್ನೇ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ ಅಂತ ಹೇಳಿದೆ. ಇನ್ನೂ 2-3 ವ್ಲಾಗ್ ಇದೆ ಹಳೆದೇನೆ, ಅದನ್ನೇ ಹಾಕ್ತೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಮುಂಚೆ ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ ಆಗ್ತಾ ಇರಲಿಲ್ಲ, ಯಾಕೋ ಗೊತ್ತಿಲ್ಲ, ಅದನ್ನು ಮಾಡಿದ್ರೇ ತಿನ್ನಬೇಕಂತ ಅನ್ನಿಸ್ತಾ ಇರಲಿಲ್ಲ. ಈಗಂತೂ ವಾರಕ್ಕೊಂದು ಸಲನಾದ್ರೂ ಉಪ್ಪಿಟ್ಟು ಮಾಡಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಚಳಿ ಇದ್ದಾಗಂತೂ ಉಪ್ಪಿಟ್ಟನ್ನು ಮಾಡೇ ಮಾಡ್ತೀನಿ, ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ತಣ್ಣಗಾದ್ಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ, ಬಿಸಿ ಉಪ್ಪಿಟ್ಟು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ತರಕಾರಿಗಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಂತೂ ಯಾರಿಗೆ ಗೊತ್ತಿಲ್ಲ ಹೇಳಿ, ಯಾರಿಗೆ ಟೈಮ್ ಇಲ್ಲ ಅಥವಾ ಯಾರು ಬ್ಯುಸಿ ಆಗಿರ್ತಾರೆ, ಏನಾದರೂ ಕ್ವಿಕ್ಕಾಗಿ ಏನಾದರೂ ತಿಂಡಿ ಆಗಬೇಕು, ಇಲ್ಲ ತಿಂಡಿ ಮಾಡೋದಕ್ಕೆ ಅಂದರೆ ಟೈಮ್ ಜಾಸ್ತಿ ಬೇಕು, ತಿಂಡಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರೆಲ್ಲ ಉಪ್ಪಿಟ್ಟು ಮಾಡ್ತಾರೆ. ಅಷ್ಟು ಬೇಗ ಆಗುತ್ತೆ. ನನಗನ್ಸುತ್ತೆ ಈಗ ಯಾಕೆ ಅವಾಗ ನಮ್ಮಮ್ಮ ಎಲ್ಲ ಉಪ್ಪಿಟ್ಟು ಮಾಡೋರು ಟೈಮ್ ಇಲ್ಲ ಅಂತಂದಾಗ ಅಂತ, ಅಷ್ಟು ಕ್ವಿಕ್ಕಾಗಿ ಆಗುತ್ತೆ. ಅದರಲ್ಲಂತೂ ರವೆ ಹುರಿದಿಟ್ಟಿದ್ರೆ ಇನ್ನೂ ಬೇಗನೆ ಆಗಿಬಿಡುತ್ತೆ. ಒಗ್ಗರಣೆ ಮಾಡಿ ನೀರು ಕಾಯಿಸಿ ರವೆ ಮಿಕ್ಸ್ ಮಾಡಿದರೆ ಉಪ್ಪಿಟ್ಟಂತೂ ರೆಡಿ ಆಗುತ್ತೆ. ಆ ತರಕಾರಿಗಳನ್ನೆಲ್ಲ ಹಾಕಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಕಾಯಿ ತುರಿ ಹಾಕಿದ್ದೆ. ನೀರು ಚೆನ್ನಾಗಿ ಕಾದ ಮೇಲೆ ನಾನಿಲ್ಲಿ ರವೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ಕೇಸರ್ ರವೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್. ನಾನು ಮುಂಚೆ ಈ ರವೆ ಬಳಸಿರಲಿಲ್ಲ. ಈ ರವೆ ಬಳಸೋದಕ್ಕೆ ಶುರು ಮಾಡಿದ ಮೇಲೆ ಬೇರೆ ಯಾವುದೇ ರವೆನ ಬಳಸಬೇಕು ಅಂತ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೂ ಇಷ್ಟ ಆಗುತ್ತೆ. ಅದರ ರವೆ ಚೆನ್ನಾಗಿ ಹುರ್ಕೊಂಡು ಮಾಡಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ಗುರುವಾರ, ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಕೆಲಸ ಮಾಡಾಗೋವರೆಗೂ ಕೂಡ ರಾಯರ್ದು ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅದಕ್ಕೊಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ರೂಮ್ ಯಾವುದೂ ಕ್ಲೀನ್ ಮಾಡದೆ ಹಾಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಗುರುವಾರ ಅಂತಂದರೆ ಬುಧವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಕೆಲವೊಂದು ಸಲ ಹೇಗಾಗುತ್ತೆ ಅಂತಂದರೆ ಗುರುವಾರ ದಿನ ಬುಧವಾರ ಕ್ಲೀನ್ ಮಾಡೋದಕ್ಕೆ ಆಗಿರೋದಿಲ್ವಲ್ಲ, ಅಂಥ ದಿನ ಗುರುವಾರ ಕ್ಲೀನ್ ಮಾಡಿಕೊಂಡೆ ಸಂಜೆಯಿಂದ ಪೂಜೆ ಮಾಡ್ತೀನಿ. ಬೆಳಗ್ಗೆನೇ ಪೂಜೆ ಮಾಡಬೇಕು, 5:30 6 ಗಂಟೆ ಒಳಗೆಲ್ಲ ಪೂಜೆ ಮಾಡಬೇಕಂದ್ರೆ ಬುಧವಾರ ನೈಟೇ ಎಲ್ಲದನ್ನು ಕ್ಲೀನ್ ಮಾಡಿರ್ತೀನಿ. ಅಕ್ಕ ಫೋನ್ ಮಾಡಿದರು, ಅಕ್ಕನ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ನಂಗೆ ಕೆಲಸ ಮಾಡೋದಕ್ಕೆ ಎನರ್ಜಿ ಬೇಕಂತಂದರೆ ನಮ್ಮ ಅಕ್ಕನಿಗೆ ಫೋನ್ ಮಾಡ್ತೀನಿ, ಮಾತಾಡ್ತೀನಿ, ಕೆಲಸ ಮಾಡ್ತೀನಿ. ಅಥವಾ ಇಲ್ಲ ಅವರು ಫೋನ್ ಮಾಡಿಲ್ಲ, ಅವರು ಬ್ಯುಸಿ ಇದ್ದರು ಅಂತ ಅಂದರೆ ಸಾಂಗ್ಗಳನ್ನು ಹಾಕ್ಕೊಂಡು ಕೆಲಸ ಮಾಡ್ತೀನಿ. ಅದರಲ್ಲೂ ವಾರಗಳಲ್ಲಿ ದೇವ್ರ ಸಾಂಗ್ಗಳನ್ನು ಹಾಕ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಬೆಳಗ್ಗೆನೂ ಅಷ್ಟೇ ಒಂದು 9-10 ಗಂಟೆವರೆಗೂ ಕೂಡ ಅದೇ ಸಾಂಗ್ ಓಡ್ತಾ ಇರುತ್ತೆ. ಏನೋ ಒಂಥರ ಮನೇಲಿ ಪಾಸಿಟಿವ್ ವೈಬ್ರೇಷನ್, ಒಂಥರ ದೇವಸ್ಥಾನದ ಫೀಲ್ ಆಗ್ತಾ ಇರುತ್ತೆ ಪೂಜೆ ಎಲ್ಲ ಮಾಡಿ ಆದಮೇಲೆ. ನನ್ನ ಮಕ್ಕಳು ಇಲ್ಲೆಲ್ಲ ಗ್ಲಾಸೆಲ್ಲ ಮುಟ್ಟಿ ಯಾವಾಗ ನೋಡಿದ್ರೂ ಕೂಡ ಗ್ಲಾಸ್ ಮೇಲೆ ಅವ್ರದ್ದು ಬೆಳ್ಳು ಮಾರ್ಕೆ ಇರುತ್ತೆ. ಅಷ್ಟು ಚೆನ್ನಾಗಿ ಅವರು ಅವರ ಹಸ್ತಮುದ್ರಿಕೆನ ಒತ್ತಿರ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಯಾವಾಗೆಲ್ಲ ಫ್ರೀ ಇರ್ತೀನಿ ಆವಾಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ.
ಪ್ರತಿದಿನ ಹೀಗೆ ಕ್ಲೀನ್ ಮಾಡ್ತೀನಿ ಅಂತಂದರೆ ಅದು ಸುಳ್ಳು. ಪ್ರತಿದಿನ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಈ ಥರ ಎಲ್ಲ ಪೂರ್ತಿಯಾಗಿ ಡೀಪಾಗಿ ಬರೀ ಕಸ ಗುಡಿಸೋದು, ನೆಲ ಒರೆಸೋದು, ಆ ಥರ ಕ್ಲೀನಿಂಗ್ ಇರುತ್ತೆ. ಯಾವಾಗೆಲ್ಲ ಟೈಮ್ ಸಿಗುತ್ತೆ, ವಾರನೇ ಬೇಕಂತಿಲ್ಲ, ಯಾವಾಗೆಲ್ಲ ಟೈಮ್ ಸಿಗುತ್ತೆ ಅವಾಗೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಅದರಲ್ಲೂ ವಾರಗಳಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ. ನಾವೆಷ್ಟೇ ಹೇಳಿದ್ರು ಅವ್ರು ಕೇಳೋದಿಲ್ಲ. ಮುಟ್ಬೇಡ ಅಂದ್ರೂ ಮುಟ್ತಾ ಇರ್ತಾರೆ, ಏನಾದ್ರು ತಿಂತಾರೆ, ತಗೊಂಡೋಗಿ ಬೀಳೋದೇ ಕೈಯಲ್ಲಿ ಮುಟ್ತಾ ಇರ್ತಾರೆ. ಹಂಗಂತ ಹೇಳೋದಂತೂ ನಿಲ್ಲಿಸೋದಿಲ್ಲ, ಖಂಡಿತವಾಗಿಯೂ ಹೇಳ್ತಾನೆ ಇರ್ತೀನಿ. ಅವ್ರಿಗೆ ಅರ್ಥ ಆಗಿ ಇದನ್ನು ಮುಟ್ಟಬಾರ್ದು, ಮುಟ್ಟಿದರೆ ಗಲೀಜಾಗುತ್ತೆ, ಅಲ್ಲಿವರೆಗೂ ಹೇಳ್ತಾನೆ ಇರೋದು. ಅವರಿಗೂ ಅರ್ಥ ಆಗಿ ಒಂದು ದಿನ ಮುಟ್ಟೋದನ್ನು ಬಿಡ್ತಾರೆ ಅಂತ ನನ್ನ ನಂಬಿಕೆ. ಅವರು ಆಟ ಆಡೋದನ್ನು ಅಷ್ಟೇ, ಎಲ್ಲ ತೆಕ್ಕೊಂಡು ಆಟ ಆಡ್ತಾ ಇರ್ತಾರೆ. ಎಲ್ಲ ಫುಲ್ ತೆಗ್ದಾದ್ಮೇಲೆ ಒಂದೊಂದು ಸಲ ಅವ್ರ ಕೈಲೇ ಎಲ್ಲ ಟಾಯ್ಸ್ ಎಲ್ಲೆಲ್ಲ ಎಸ್ತಿರ್ತಾರಲ್ಲ ಅದನ್ನು ವಾಪಸ್ ಅವ್ರ ಕೈಲೇ ಜೋಡಿಸ್ತೀನಿ, ಕ್ಲೀನ್ ಮಾಡೋ ಕಷ್ಟ ಎಷ್ಟು ಅಂತ ಗೊತ್ತಾಗಲಿ ಅಂತ. ಕೆಲವೊಂದು ಸಲ ಜೋಡಿಸ್ತಾರೆ, ಕೆಲವೊಂದು ಸಲ ಜೋಡಿಸೋದಿಲ್ಲ. ಹಂಗಂತ ಹೇಳೋದಂತೂ ಖಂಡಿತವಾಗಿಯೂ ಬಿಡೋದಿಲ್ಲ, ಹೇಳ್ತಾನೆ ಇರ್ತೀನಿ, ಅವರು ಅರುತ್ತಾನೆ ಇರ್ತಾರೆ. ಕ್ಲೀನಿಂಗ್ ಮಾಡೋದೇ ಮಧ್ಯಾಹ್ನ ತನಕ ಆಯಿತು. ಮಧ್ಯಾಹ್ನ ಊಟ ಮಾಡಿ ನಂತರ ದಾಳಿಂಬೆ ತೋಟಕ್ಕೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಔಷಧಿ ಹೊಡೆಯೋದಿತ್ತು ಅವರಿಗೆ. ನನಗೇನು ಕೆಲಸ ಇರಲಿಲ್ಲ. ಇದು ಮಾಮೂಲಿ ಡ್ರಮ್ ಬರುತ್ತಲ್ಲ, ಅದರಲ್ಲೆಲ್ಲ ಔಷಧಿ ಹೊಡೆಯೋದಾದರೆ ಕಷ್ಟ ಆಗುತ್ತೆ. ಈ ಥರ ದೊಡ್ಡ ಡ್ರಮ್ಗಳಲ್ಲಿ ಔಷಧಿ ಕದ್ರುಕೊಳ್ಳೋದು, ಈ ಥರ ಮಿಷಿನ್ ಇಟ್ಟು ಔಷಧಿ ಹೊಡೆಯೋದಾದರೆ ಬೇಗ ಆಗುತ್ತೆ. ಅದು 4-5 ಗಂಟೆ ಟೈಮ್ ತೊಗೊಂಡ್ರೆ ಇದು 1 ಗಂಟೆಯಲ್ಲೇ ಮುಗ್ದೋಗುತ್ತೆ, ಅಷ್ಟು ಬೇಗ ಆಗುತ್ತೆ, ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ. ಹಾಗೆ ಔಷಧಿ ಡ್ರಮ್ಗಳನ್ನು ಹೊತ್ಕೊಂಡು ಔಷಧಿ ಹೊಡೆದ್ರೆ ಫುಲ್ ಬ್ಯಾಕ್ ಪೇನ್ ಬರುತ್ತೆ. ಈ ಥರ ಹೊಡೆಯೋದ್ರಿಂದ ಈಸಿಯಾಗಿ ಕೆಲಸ ಮುಗಿಯುತ್ತೆ. ನನಗೇನು ಇಲ್ಲಿ ಕೆಲಸ ಇರಲಿಲ್ಲ, ನಾನು ಸುಮ್ಮನೆ ಕೂತಿದ್ದೆ. ಅಂದರೆ ಅವರು ಔಷಧಿ ಹೊಡೆಯೋದಕ್ಕೆ ಪೈಪ್ ತೊಗೊಂಡು ಹೋಗ್ತಿರ್ತಾರಲ್ಲ, ಎಲ್ಲಾದ್ರೂ ಅದು ಗಂಟಾದರೆ ಅಥವಾ ಎಲ್ಲಾದ್ರೂ ಇಟ್ಕೊಂಡ್ರೆ ಅದನ್ನು ಬಿಡಿಸೋದಾಗಿತ್ತು ಅಷ್ಟೇ. ಹೋಗಿ ಸುಮ್ಮನೆ ಒಂದು ಸಾಂಗ್ ಹಾಕ್ಕೊಂಡು ಅಥವಾ ಮೂವಿ ನೋಡ್ಕೊಂಡು ಕೂತಿದ್ದೆ. ಅವರು ಎಲ್ಲೆಲ್ಲಿ ತೊಗೊಂಡು ಹೋಗ್ತಾರೆ ಅಲ್ಲಿಂದ ಏನಾದರೂ ಗಂಟಾದರೆ ಬಿಡಿಸೋದಷ್ಟೇ. ಯಾಕೋ ಗೊತ್ತಿಲ್ಲ, ಒಂಥರ ಬೇಜಾರಾಗ್ತಾಯಿತ್ತು, ಒಂಥರ ಏನೋ ಆ ಮಿಕ್ಸ್ ಫೀಲಿಂಗ್, ಏನಕ್ಕೆ ಅಂತಲೇ ಗೊತ್ತಿರೋದಿಲ್ಲ. ಒಂದೊಂದು ಸಲ ನಿಮಗೂ ಹೀಗೆ ಅನಿಸುತ್ತೆ, ಕಮೆಂಟಲ್ಲಿ ತಿಳಿಸಿ. ಅಂದರೆ ಫುಲ್ ಬೇಜಾರು ಅಲ್ಲ, ಫುಲ್ ಖುಷಿನೂ ಅಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಮಕ್ಕಳಿಬ್ಬರು ಮನೇಲಿ TV ನೋಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ರು. ಹೇಳಿ ಬಂದಿದ್ದೀನಿ ಬೇಗ ಬರ್ತೀವಿ ಅಂತ. ಇದು ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, 1 ಅವರ್ ಆಗ್ಬೋದು ಅಷ್ಟೇ. ಈ ಥರ ಔಷಧಿ ಹೊಡಿತಾರೆ, ಹಾಗಾಗಿ ಈಸಿಯಾಗಿ ಆಗುತ್ತೆ. ಬೇಗ ಬರ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಕಳೆ ಏನೂ ಇಲ್ಲ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಆದರೂ ಕೂಡ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಏನಕ್ಕೆ ಕರ್ಕೊಂಡು ಬರೋದು ಅಂತ ಮನೇಲೇ ಬಿಟ್ಟು ಬಂದಿದ್ವಿ. ಯಾವುದೇ ಕೆಲಸ ಆಗಿರ್ಬೋದು, ದೂರದಿಂದ ನೋಡಿದರೆ ಈಸಿಯಾಗೇ ಕಾಣಿಸುತ್ತೆ. ಅದರಲ್ಲಿ ಏನು ಕೆಲಸ ಇದೆ, ಅಯ್ಯೋ ಮುಗ್ದೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಅದೇ ಕೆಲಸನ ನಾವು ಮಾಡಿದಾಗ್ಲೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಕೆಲಸ ಇದೆ, ಎಷ್ಟು ಟೈಮ್ ತೊಗೊಳುತ್ತೆ, ಎಷ್ಟು ಖರ್ಚು ಮಾಡಬೇಕು ಅಂತ. ಈಗ ಹಾಗೇನೇ ಆಗಿರೋದು. ತುಂಬ ಅಂದರೆ ತುಂಬಾ ಖರ್ಚು ಬರುತ್ತೆ, ತುಂಬಾ ಕೆಲಸಗಳಿರುತ್ತೆ. ಮುಂಚೆ ಹೇಳೋರು ಅಯ್ಯೋ ಅದರಲ್ಲಿ ಏನು ಕೆಲಸನೇ ಇರೋದಿಲ್ಲ ಅಂತ. ನೋಡಿ, ಈ ಥರ ಪೈಪ್ ಎಲ್ಲಾದ್ರೂ ಗಂಟು ಹಾಕ್ಕೊಳ್ಳುತ್ತೆ ಅಥವಾ ಅಲ್ಲೇ ಸಿಗಾಕೊಳ್ಳುತ್ತೆ. ಆವಾಗ ಈ ರೀತಿಯಾಗಿ ಬಿಡಿಸೋದಷ್ಟೇ ಇದ್ದಿದ್ದು ನನ್ನ ಕೆಲಸ. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಬಂದು ಸಂಜೆ ಆಯಿತು. ಇವತ್ತು ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ. ಲಡ್ಡುನ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿದೆ.
ಇದು ಹೇಳ್ಬೇಕಂದ್ರೆ ನಿತ್ಯ ಡ್ರೆಸ್ ಇದು. ಅವಳು ಜಾಸ್ತಿ ಹಾಕ್ಕೊಂಡಿರಲಿಲ್ಲ ಅದು. ಆಮೇಲೆ ಅವಳಿಗೆ ಶಾರ್ಟೇಜ್ ಆಯಿತು, ಅದನ್ನು ಹಾಗೇ ಎತ್ತಿಟ್ಟಿದ್ದೆ. ಇವಾಗ ಲಡ್ಡು ಕರೆಕ್ಟಾಗಿ ಆಗ್ತಾ ಇದೆ. ನಿತ್ಯನ ತುಂಬ ಡ್ರೆಸ್ ಇದೆ ಈ ಥರ, ಅಂದರೆ ಅವಳಿಗೆ ಆಗದೆ ತೆಗೆದಿಟ್ಟಿರೋದು ಹೊಸ ಹೊಸ ಡ್ರೆಸ್ ಎಲ್ಲ ಇದೆ. ಅದನ್ನು ಈಗ ಲಡ್ಡುಗೆ ಹಾಕಿ ನೋಡ್ತಾ ಇರ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಹಾಗೆ ಒಂದೊಂದು ಸಲ ಅನಿಸುತ್ತೆ ನಿತ್ಯ ಎಷ್ಟು ಬೇಗ ದೊಡ್ಡೋಳಾದ್ಲು ಅಂತ. ಈ ಡ್ರೆಸ್ ಎಲ್ಲ ಹಾಕೊಂಡಾಗ ತುಂಬ ಕ್ಯೂಟಾಗಿ ಕಾಣಿಸೋಳು. ಇವಾಗ ಅದೇ ಡ್ರೆಸ್ ಲಡ್ಡು ಹಾಕೊಳ್ತಾ ಇದ್ದಾಳೆ. ಒಂದೊಂದು ಅಡುಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ನನಗೆ ನನ್ನ ಹಸ್ಬೆಂಡ್ ಮಾಡುವಂತಹ ಫ್ರೈಡ್ ರೈಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರು ಎಕ್ಸ್ಟ್ರಾ ಮಸಾಲೆ ಯಾವುದನ್ನು ಕೂಡ ಹಾಕೋದಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಯಾವಾಗೆಲ್ಲ ತಿಂಡಿ ತಿನ್ನಬೇಕಂತ, ಫ್ರೈಡ್ ರೈಸ್ ತಿನ್ನಬೇಕಂತ ಅನಿಸುತ್ತೆ, ಬೆಳಗಿನ ಟೈಮ್ ಮಾಡೋದಿಲ್ಲ, ಸಂಜೆ ಫ್ರೀ ಆಗಿರ್ತಾರಲ್ಲ ಆವಾಗ ಕೇಳಿದರೆ ಮಾಡಿಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಜೊತೆಗೆ ಇವತ್ತು ಗುರುವಾರ ಇರೋದ್ರಿಂದ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಕೇಸರಿ ಭಾತ್ ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಆಗುತ್ತೆ ಅಂತ. ಹಾಲು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ, ಹಾಲು ಪಾಯಸ ಮಾಡ್ತಾನೆ ಇರ್ತೀನಿ ಅಂತ ಕೇಸರಿ ಭಾತ್ ಮಾಡ್ತಾಯಿದ್ದೀನಿ. ಅದು ಕ್ವಿಕ್ಕಾಗಿ ಬೇಗನೆ ಆಗುತ್ತೆ, ಹಾಗಾಗಿ ಅದರ ರೆಸಿಪಿ ಕೂಡ ಶೇರ್ ಮಾಡಲಿಲ್ಲ. ಪ್ರತಿ ವಾರ ಸ್ವೀಟ್ ಮಾಡಲೇಬೇಕಂತಂದರೆ ಅದು ನಿಮಗೆ ಬಿಟ್ಟಿದ್ದು, ಮಾಡಲೇಬೇಕಂತ ಏನಿಲ್ಲ. ಬೇಕಾದರೆ ನೀವು ಹಾಲು, ಹಣ್ಣು, ಡ್ರೈ ಫ್ರೂಟ್ಸು ಏನು ಬೇಕಾದ್ರೂ ನೈವೇದ್ಯಕ್ಕೆ ಇಡಬಹುದು. ಅದೇ ಮಾಡಬೇಕು ಇದೇ ಮಾಡಬೇಕಂತೇನಿಲ್ಲ. ನನಗಿಷ್ಟ ಮಾಡೋದು, ನನಗೇನೋ ಒಂಥರ ಖುಷಿ ಸಿಗತ್ತೆ, ಹಾಗಾಗಿ ನಾನು ಮಾಡ್ತೀನಿ. ಹೂವಿನ ಅಲಂಕಾರನೂ ಅಷ್ಟೇ, ಅದೇ ಥರ ಮಾಡಬೇಕು ಇದೇ ಥರ ಮಾಡಬೇಕಂತೇನಿಲ್ಲ. ಒಂದು ತುಳಸಿ ಒಂದು ಹೂವಿಟ್ಟು ಕೂಡ ಪೂಜೆ ಮಾಡಬಹುದು, ಅಥವಾ ಜಾಸ್ತಿ ಹೂವಿನ ಹಾರ ಹಾಕಿ ಪೂಜೆ ಮಾಡ್ತೀನಿ ಅಂತಂದ್ರೂ ಮಾಡ್ಬೋದು. ಅದು ಅವರವರ ಭಕ್ತಿಗೆ ಬಿಟ್ಟಿದ್ದು. ಅದು ಸರಿ ಇದು ಸರಿ ಅಂತ ನಾನು ಖಂಡಿತವಾಗಿಯೂ ಹೇಳೋದಿಲ್ಲ. ನಾನು ಕೂಡ ಫ್ರೆಶ್ ಅಪ್ ಆಗಿ ನೈವೇದ್ಯಕ್ಕೆ ಪೂರ್ತಿಯಾಗಿ ರೆಡಿ ಮಾಡಿ ಇಟ್ಟು ನಂತರ ಇವಾಗ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಪೂಜೆ ಮಾಡಿ ಬರೋ ಅಷ್ಟರಲ್ಲಿ ಇದು ಸರಿ ಹೋಗಿರುತ್ತೆ. ಫೋಟೋ ಎಲ್ಲ ಒರೆಸ್ಕೊಂಡು ನಾವು ಗಂಧ ಇಟ್ಟು ನಂತರ ಒಂದು ಸ್ವಲ್ಪ ಹೂವಿತ್ತು ಮನೇಲೇ ನಾನೇ ಇದು ಹಾರ ಕೊಟ್ಟಿರೋದು. ಫೋಟೋದಲ್ಲಿ ಅಂದರೆ ವೀಡಿಯೋದಲ್ಲಿ ನೋಡೋದಕ್ಕಿಂತನೂ ಡೈರೆಕ್ಟಾಗಿ ಆ ಹಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುಗಂಧರಾಜ, ಕನಕಾಂಬ್ರ, ಕಾಕಡ, ತುಳಸಿ ಒಂದು ನಾಲ್ಕೈದು ಥರ ಹೂವನ್ನು ಬಳಸಿ ಹಾರ ಕಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸುಗಂಧರಾಜ ಬಳಸಿರೋದ್ರಿಂದ ಒಳ್ಳೆ ಘಮ ಬರ್ತಾ ಇತ್ತು. ಫೋಟೋಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಾಯರಿಗೆ. ಕೆಲವೊಂದು ಸಲ ನಾನು ಹೂವನ್ನು ಹೊರಗಡೆಯಿಂದ ತರಿಸ್ತೀನಿ, ಕೆಲವೊಂದು ಸಲ ಹೊರಗಡೆ ಹೋಗಿಲ್ಲ, ಹೂ ತರಿಸೋದಕ್ಕಾಗಿಲ್ಲ ಅಂತಂದರೆ ಇದೇ ರೀತಿಯಾಗಿ ಮನೇಲೇ ಒಂದು ಪುಟಾಣಿ ಹಾರವನ್ನು ಕಟ್ಟಿ ಪೂಜೆಯನ್ನು ಮಾಡ್ತೀನಿ. ಆ ಟೈಮ್ ಇಲ್ಲ ಅಂತಂದರೆ ಬಿಡಿ ಹೂವನ್ನೇ ಇಟ್ಟು ಪೂಜೆ ಮಾಡಿರ್ತೀನಿ. ಹೇಳ್ಬೇಕಂತಂದರೆ ಕೆಲವೊಂದು ಸಲ ಬೇಜಾರಾಗ್ತಾ ಇರುತ್ತೆ, ಗುರುವಾರ ದಿನ ಹೂ ತರಿಸಿಲ್ಲ ಹಾಗೆಯೇ ಪೂಜೆ ಮಾಡ್ತಾ ಇದ್ದೀನಲ್ಲ ಅಂತ. ಆದರೂ ಕೂಡ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟಿರ್ತಾರೆ. ಅವ್ರಿಗೆ ಅಷ್ಟೇ ಹೂ ಮುಡಿಸ್ಬೇಕು ಇಷ್ಟೇ ಮುಡಿಸ್ಬೇಕಂತ ಏನಿಲ್ಲ. ನೀವು ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ರಿ ಅಂತಂದರೆ ಖಂಡಿತವಾಗಿಯೂ ರಾಯರು ಹೂವನ್ನು ಕೊಟ್ಟೇ ಕೊಡ್ತಾರೆ. ಅವ್ರು ಪ್ರತಿ ವಾರ ಹೂ ಕೊಡಲೇಬೇಕಂತೇನಿಲ್ಲ, ಆದರೆ ಅವ್ರು ಕೊಟ್ಟರೆ ಆವತ್ತಿನ ದಿನದ ಎನರ್ಜಿನೇ ಬೇರೆ, ಆವತ್ತಿನ ಖುಷಿನೇ ಬೇರೆ. ಅಂದರೆ ಅವ್ರು ನಮ್ಮ ಪೂಜೆಗೆ ಬಂದಿದ್ದಾರೆ ಅಂತ ಒಂಥರ ಸಮಾಧಾನ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ರಾಯರು ನನಗೂ ಕೂಡ ಇವತ್ತು ಹೂ ಪ್ರಸಾದ ಕೊಟ್ಟರು. ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಪೂಜೆ ಮಾಡಿ ಧೂಪ ಎಲ್ಲ ಹಾಕಿ ನೈವೇದ್ಯಕ್ಕಿಟ್ಟು ಎಲ್ಲ ಆದಮೇಲೆ ಊಟ ಮಾಡೋದು. ಏನೋ ಒಂಥರ ಧೂಪ ಎಲ್ಲ ಹಾಕಿ ಪೂಜೆ ಮಾಡಿದರೆ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತ ನನಗನ್ಸುತ್ತೆ. ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾಳಿನ ಹೊಸ ವ್ಲಾಗಲ್ಲಿ. Thank you.